ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Ambareesh Subedar. Welcome to ACS Kadakol channel. ನೋಡ್ಬೋದು, ನಮ್ಮ ಪ್ರಕೃತಿದತ್ತವಾಗಿ ದೊರಕಿರ್ತಕ್ಕಂಥ ಒಂದು ಪ್ರಕಾಶಮಾನವಾದಂಥ ನಕ್ಷತ್ರ ನಮ್ಮ ಸೂರ್ಯ. ಪ್ರತಿಯೊಂದು ಜೀವಿಗಳಿಗೆ ಸಹಿತ ಸೂರ್ಯನ ಕಿರಣಗಳು ಅತ್ಯವಶ್ಯಕವಾಗಿರ್ತಕ್ಕಂಥದ್ದು. ಬೆಳವಣಿಗೆ ಆಗಿರ್ಬೋದು, ಆಹಾರ ತಯಾರಿಕೆಯಲ್ಲಾಗಿರ್ಬೋದು, ಹೀಗೆ ಏನನ್ನು ಪ್ರತಿನಿಧಿಸುತ್ತಪ್ಪ ಅಂತಂದರೆ ಈ ಸೂರ್ಯನನ್ನು ಪ್ರತಿನಿತ್ಯ ನೋಡಿದರೆ ನಮ್ಮ ಜೀವನದ ಚಕ್ರವನ್ನು ಪ್ರತಿನಿಧಿಸುವಂಥದ್ದು. ಅಂದರೆ ಬೆಳಗಿನ ಜಾವ ಹುಟ್ಟುತ್ತಾನೆ, ಮುದ್ದು ಮುದ್ದಾಗಿ ಕಾಣ್ತಾನೆ, ನಂತರ ಒಂದು 10 ಗಂಟೆವರೆಗೂ, ತದನಂತರ ಮಧ್ಯಾಹ್ನ ಆಗುತ್ತೆ, ಹಾಗೆ ಸಾಯಂಕಾಲ ಆಗ್ತಾ ಆ ಒಂದು ಕಳೆಯನ್ನು ಗುಂದುತ್ತಾ ಮುಳುಗಿ ಹೋಗ್ತಾನೆ. ನಮ್ಮ ಹುಟ್ಟಿಗೆ ಕಂಪೇರ್ ಮಾಡಿಕೊಂಡ್ರೆ ಹಾಗೆ ಇರ್ತಕ್ಕಂಥದ್ದು. ಹುಟ್ಟುತ್ತಾ ಮಗುವಾಗಿ, ಆಮೇಲೆ ಒಂದು ಪ್ರೌಢಾವಸ್ಥೆಗೆ ಬಂದು, ತದನಂತರ ವಯಸ್ಕರಾಗಿ, ಆಮೇಲೆ ಮುಪ್ಪಾಗಿ ಜೀವನವನ್ನು ಬಿಡುವಂಥದ್ದು, ಅಂದರೆ ಸಾವನ್ನು ಹೊಂದುವಂಥದ್ದು. ಹಾಗೆ ಈ ಸೂರ್ಯ ಕೂಡ ಹಾಗೆ ಸಾಯಂಕಾಲ ಆಗ್ತಾ ಆಗ್ತಾ ತನ್ನ ಒಂದು ಜೀವನ ಒಂದು ದಿನದ ಅವಧಿಯನ್ನು ಮುಗಿಸುವಂಥದ್ದು. ಸೂರ್ಯ ಎಷ್ಟೊಂದು ನಮ್ಮ ಬದುಕಿಗೆ ಉದಾಹರಣೆ ಆಗ್ತಾನಪ್ಪ ಅಂತಂದರೆ, ಹುಟ್ತೀವಿ, ತದನಂತರ ಒಂದು ಅವಸ್ಥೆಗೆ ಬರ್ತೀವಿ, ಸಾವನ್ನು ಅಪ್ತೀವಿ. ಬಟ್ ಈ ಒಂದು ಗ್ಯಾಪಲ್ಲಿ ಪ್ರಕಾಶಮಾನವಾಗಿ ಬೆಳಗುವಂಥದ್ದು ಇದೆಯಲ್ಲ, ಹಾಗೆ ನಾವು ಕೂಡ ಏನಾದರೂ ಈ ಒಂದು ಪ್ರಪಂಚಕ್ಕೆ ಒಳ್ಳೆಯದನ್ನು ಕೊಟ್ಟು ಎಲ್ಲರಿಗೂ ಮಾರ್ಗ ತೋರ್ತಾ, ಅಂದರೆ ಒಳ್ಳೆಯ ಮಾರ್ಗವನ್ನು ತೋರ್ತಾ ಅಷ್ಟೇ ಪ್ರಜ್ವಲವಾಗಿ ಪ್ರತಿಬಿಂಬಿಸಿ ಈ ಒಂದು ಪ್ರಪಂಚವನ್ನು ಬಿಟ್ಟು ಹೋಗುವಂಥದ್ದು. ಹೇಗಿರಬೇಕಪ್ಪ ಅಂತಂದರೆ, ನಮ್ಮ ಕಡಕೋಳ ಮಡಿವಾಳಪ್ಪನವರು ಹೇಳಿರೋ ಹಾಗೆ ಸಾವು ಒಂದು ಇಲ್ಲದಿದ್ದರೆ ಇನ್ನೆಷ್ಟು ಸೋಗು ಮಾಡುವಿರಿ ಅಂಥೇಳಿ. ಸಾವಿದೆ ಅಂತ ಗೊತ್ತಿದ್ದು ಸಹಿತ ಇಷ್ಟೆಲ್ಲ ವೇಷಗಳನ್ನು ಹಾಕ್ಕೊಂಡು ನಾವು ಬೂಟಾಟಿಕೆಯನ್ನು ಮಾಡ್ತೀವಲ್ಲ, ಅದನ್ನು ಮಾಡಬಾರ್ದು ಅನ್ನೋಕ್ಕೋಸ್ಕರನೇ ಹೇಳ್ತಾ ಇರೋದು. ಪ್ರಪಂಚಕ್ಕೆ ಅಥವಾ ಈ ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಡ್ತಾ, ಎಲ್ಲರೂ ಸಹ ಬಾಳ್ವೆಯಿಂದ ಬಾಳ್ತಾ, ಪ್ರತಿಯೊಂದು ಜೀವಿಗಳಲ್ಲೂ ಪ್ರೀತಿಯನ್ನು ಕಾಣ್ತಾ ಒಳ್ಳೆಯದನ್ನು ಕಾಣಬೇಕು. ಯಾಕಂತಂದರೆ ಹಿರಿಯರು ಹೇಳೋ ಹಾಗೆ ನರದೇಹವಿದು ನಾನಲ್ಲ ಅಂತ ಹೇಳ್ತಾರೆ. ಖರೆ ನೋಡಿ ಎಷ್ಟದ ಮಾಂಸ ಮೂಳೆ ರಕ್ತದಿಂದ ಕೂಡಿರ್ತಕ್ಕಂಥ ಈ ಒಂದು ದೇಹ ಒಂದಿಷ್ಟು ದಿನಗಳಾದ ನಂತರ ಮಣ್ಣಲ್ಲಿ ಮಣ್ಣಾಗಿ ಹೋಗುವಂಥದ್ದು, ಅಂದರೆ ಪಂಚಭೂತಗಳಲ್ಲಿ ಲೀನವಾಗಿ ಹೋಗುವಂಥದ್ದು. ಇಷ್ಟೆಲ್ಲ ಗೊತ್ತಿದ್ದು ಸಹಿತ ಯಾಕೆ ಅಸೂಹೆಗಳನ್ನ ಪಡ್ತೀರಾ ಮತ್ತೊಬ್ಬರನ್ನ ಕಂಡು, ಅಥವಾ ದ್ವೇಷವನ್ನು ಕಾತೀರಾ ಅಂತ. ಅದನ್ನೆಲ್ಲ ಪಕ್ಕಕ್ಕಿಟ್ಟು ಎಲ್ಲ ಜೀವಿಗಳನ್ನು, ಸಕಲಾತ್ಮ ಜೀವಿಗಳನ್ನು ಒಂದನ್ನು ಕಾಣ್ತಾ, ಅಂದರೆ ಒಂದಾಗಿ ಕಾಣ್ತಾ, ಎಲ್ಲರಲ್ಲಿಯೂ ಪ್ರೀತಿಯನ್ನು ನೋಡ್ತಾ, ಪ್ರೀತಿಯನ್ನು ಕೊಡ್ತಾ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಟ್ಟು ಹೋಗುವಂಥದ್ದು. ಹೇಗೆ ಇರಬೇಕು ನಮ್ಮ ಸಕ್ಸಸ್ ಅಪ್ಪ ಅಂತಂದರೆ, ಮಿಲಿಯನ್ ವರ್ಷಗಟ್ಟಲೆ ಆದರೂ ಸಹಿತ ನಾವು ಇಟ್ಟಂಥ ಹೆಜ್ಜೆಯನ್ನು ಅಳ್ಕೋಬಾರ್ದು, ಆ ರೀತಿ ಇರಬೇಕು. ಮತ್ತೆ ಸಿಗುವ ನೆಕ್ಸ್ಟ್ ಅಪ್ಡೇಟಲ್ಲಿ. Thank you. ಇದರ ತಾತ್ಪರ್ಯ ಇಷ್ಟೇ, ಹುಡ್ತೀವಿ, ಬಂದು ನಮ್ಮ ಪಾತ್ರವನ್ನು ಈ ಒಂದು ಲೋಕದಲ್ಲಿ ಅಭಿನಯಿಸಿ, ಆ ದೇವರು ಹೇಳಿಕೊಟ್ಟ ಹಾಗೆ ಅಂದರೆ ಅಭಿನಯಿಸಿ ನಮ್ಮ ಪಾತ್ರವನ್ನು ಮುಗಿಸಿ ಹೊರಡುವಂಥದ್ದು ಅಷ್ಟೇ, ಹೌದಲ್ವಾ?